ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪ್ರೀಮಿಯಂ ಕ್ವಾಲಿಟಿದು ಒಂದು ನೆಕ್ಲೆಸನ್ನು ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಪೆಂಡೆಂಟನ್ನು ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಆ ಕಲರಲ್ಲೇ ಗೊತ್ತಾಗುತ್ತೆ. ಪ್ರೀಮಿಯಂ ಕ್ವಾಲಿಟಿದು ರಿಯಲ್ ಗೋಲ್ಡ್ ಪಾಲಿಶ್ದು ಸ್ನೇಹಿತರೆ. ಗೋಲ್ಡ್ಗೆ ಏನು ಯೂಸ್ ಮಾಡಿರ್ತಾರೆ ಅದೇ ಪಾಲಿಷನ್ನು ಯೂಸ್ ಮಾಡಿದ್ದಾರೆ ಮತ್ತು ಅದೇ ತರಹದ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇರುತ್ತೆ. ನಕ್ಲೆಸ್ ಮಾತ್ರ ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಇವತ್ತು ಆಫರಲ್ಲಿ ಜಸ್ಟ್ 900ಗೆ ಕೊಡ್ತಾ ಇದ್ದೀವಿ. ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಅದ್ಭುತವಾದಂತಹ ಕಲೆಕ್ಷನ್ನು. ಪ್ರತಿ ದಿವಸ ಹೊಸ ಹೊಸ ಜ್ಯುವೆಲ್ರೀಸ್ನ ತೋರಿಸ್ತಾನೆ ಇರ್ತೀವಿ. ಮತ್ತು ಇದಕ್ಕೆ ಹಾಕಿರುವಂಥ ಚೈನನ್ನು ನೋಡಿ, ತ್ರೀ ಲೇಯರ್ಸ್ ಗೋಲ್ಡ್ ಬೀಡ್ಸನ್ನು ಹಾಕಿರೋ ತರಹ ಇದೆ. ಸಖತ್ತಾಗಿದೆ ಸ್ನೇಹಿತರೆ ಕ್ವಾಲಿಟಿ, ಅಲ್ಟಿಮೇಟ್ ಕ್ವಾಲಿಟಿ. ಹೇಳಿದ್ನಲ್ಲ ನಿಮಗೆ, ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಬ್ಯಾಕ್ ಸೈಡು ನೋಡಿ, ಬ್ಯಾಕ್ ಸೈಡು ಅಷ್ಟೇ ನಿಮಗೆ ಸೇಮ್ ಪಾಲಿಶ್ ಬರುತ್ತೆ. ಆಲ್ ಓವರ್ ವರ್ಲ್ಡ್ ಶಿಪ್ಪಿಂಗ್ ಇದೆ ಸ್ನೇಹಿತರೆ. ಮತ್ತು ನಿಮಗೆ ವಿತಿನ್ ಕರ್ನಾಟಕ ಆದರೆ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಿ ಆದರೆ ನಿಮಗೆ ಆ್ಯಸ್ it is 5% discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಹಾಕಿರೋಂಥ ಸೆಟ್ಗಳೆಲ್ಲ ಅಮೇಝಿಂಗ್ ಸ್ನೇಹಿತರೆ, ಸಖತ್ತಾಗಿದ್ದಾವೆ. ಇವತ್ತೊಂದು ಡೈಮಂಡ್ ಥರದ್ದು ಒಂದು ನಕ್ಲೆಸನ್ನು ತೊಗೊಂಡಿದ್ದೀನಿ. ಎಸ್ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಅಲ್ಟಿಮೇಟ್ ಕ್ವಾಲಿಟಿ ಸ್ನೇಹಿತರೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ, ಜಸ್ಟ್ 600. ಬನ್ನಿ, ಎಕ್ಸ್ಪ್ಲೈನ್ ನೋಡೋದಾದ್ರೆ ಇದು ಕೆಳಗಡೆ ಬಂದ್ಬಿಟ್ಟು ಕ್ರೀಮಿಶ್ ಪರ್ಲು, ಎಲ್ಲ ಹೈ ಕ್ವಾಲಿಟಿ ಪರ್ಲು ಸ್ನೇಹಿತರೆ. ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು, ಕಪ್ಪಾಗುವಂಥ ಚಾನ್ಸಸ್ ಇಲ್ಲ. ಇನ್ನು ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಿದೆ ದಪ್ಪದು. ಇದರಲ್ಲಿ ಡಾರ್ಕ್ ಗ್ರೀನ್ ಸ್ಟೋನ್ ಬೇಕಂದ್ರೂ ಸಿಗುತ್ತೆ. ಇದು ಲೈಟ್ ಕಲರ್ಸ್ ನನಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಅದನ್ನೇ ವಿಡಿಯೋ ಮಾಡ್ತಾ ಇದ್ದೀನಿ. ಸುತ್ತಲೂ ವೈಟ್ ಸ್ಟೋನ್ ಜೊತೆಗೆ ಮಿಡ್ಲಲ್ಲಿ ಗ್ರೀನ್, ಮಿಂಟ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಆ ಮೇಲ್ಗಡೆ ಒಂದು ವೈಟ್ ಸ್ಟೋನನ್ನು ಹಾಕಿ ಆ ಕಡೆ ಈ ಕಡೆ ವಿತ್ ಕ್ಯಾಪು ಒಂದೊಂದು ಮಣಿಯನ್ನು ಹಾಕಿದ್ದಾರೆ ಮತ್ತು ಚಕ್ರಗಳನ್ನು ಹಾಕಿದ್ದಾರೆ. ಮತ್ತು ರೋಪ್ ಚೈನನ್ನು ನೋಡ್ತಾ ಇದ್ದೀರಲ್ಲ, ಎಷ್ಟು ಸ್ಮೂತಾಗಿದೆ ಅಂದರೆ ಅದನ್ನೇ ಹೇಳಿದ್ದು ಅಲ್ಟಿಮೇಟ್ ಕ್ವಾಲಿಟಿ ಅಂತ. ಮತ್ತು ಬರೀ ನೆಕ್ಲೆಸ್ಗೆ 600 ರೂಪಾಯಿ ತಗೊಳ್ಳೋಂತಹ ಕಾಲ ಸ್ನೇಹಿತರೆ ಇದು. ಇದ್ದರೆ ಇದಕ್ಕೆ ವಿತ್ ಇಯರಿಂಗ್ಸ್ ಕೊಡ್ತಾ ಇದ್ದೀವಿ. ಇಯರಿಂಗ್ಸು ಅಷ್ಟೇ, ಪೆಂಡೆಂಟ್ ಏನಿದೆ ಅದೇ ಥರ ಇಯರಿಂಗ್ಸು. ಪರ್ಲ್ಗಳನ್ನು ನೋಡಿ, ನಿಜವಾಗ್ಲೂ ನನಗೆ ಪರ್ಲ್ನ ನೋಡಿ ತುಂಬಾ ಖುಷಿ ಆಯಿತು. ಮತ್ತು ಸ್ಟೋನ್ ಕ್ವಾಲಿಟಿ ನೋಡಿ ಖುಷಿ ಆಯಿತು. ಮತ್ತು ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋಂಥ ಸೆಟ್ಗಳು. ನೋಡಿ, ಪುಷಪ್ ಟೈಪು, ಥ್ರೆಡ್ ಟೈಪ್ ಇರೋದಿಲ್ಲ, ಹೆವಿ ಕ್ವಾಲಿಟಿ ಇರುತ್ತೆ. ಮತ್ತು ಎಕ್ಸ್ಟ್ರಾ ಚೈನ್ಗೂ ಕೂಡ ವಾರಂಟಿ 2 ಇಯರ್ಸ್ ಇರುತ್ತೆ. ಈ ಥರ ಅಲ್ಟಿಮೇಟ್ ಕ್ವಾಲಿಟಿ ನೆಕ್ಲೆಸ್ಗಳು ಬಂದಾಗ ಬೇಗ ಬೇಗ ಪರ್ಚೇಸ್ ಮಾಡಿಬಿಡಿ. ವಾ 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 ವಾ, ಸೂಪರ್ ಸ್ನೇಹಿತರೆ, ನಿಜವಾಗ್ಲೂ ಅಲ್ಟಿಮೇಟ್ ಆಗಿದೆ. ನಿಜವಾಗ್ಲೂ ಈ ತರಹ ಒಂದು ಇದನ್ನ ನನ್ನ ಹಿಸ್ಟ್ರಿಯಲ್ಲೇ ನೋಡಿರಲಿಲ್ಲ, ಹಾಗೆ ಮಾರಿರಲಿಲ್ಲ. ನಿಜ ಹೇಳ್ತಿದ್ದೀನಿ, ಆ ಥರ ಇದೆ, ಬೊಂಬಾಟ ಆಗಿದೆ. ಏನಂದರೆ ಇದಕ್ಕೆ ಮಧ್ಯದಲ್ಲಿ ಪರ್ಲ್ ಜೊತೆಗೆ ಮಣಿಗಳನ್ನು ಹಾಕಿದ್ದಾರೆ, ನಲ್ಲಿಕಾಯಿ ಗುಂಡುಗಳು. ಅದು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ನಿಜವಾಗ್ಲೂ ಚಿನ್ನ ಥರನೇ ಇದ್ದಾವೆ. ಎಸ್ ಸ್ನೇಹಿತರೆ, ಮ್ಯಾಟ್ ಫಿನಿಶಿಂಗಲ್ಲಿ ಕೊಟ್ಟಿದ್ದಾರೆ, ಮಸ್ತಾಗಿದೆ. ಮಣಿಯನ್ನು ಗಮನಿಸಿ ಹೆಂಗಿದೆ ಅಂದರೆ ಡಿಸೈನು ಸಖತ್ತಾಗಿದೆ ಸ್ನೇಹಿತರೆ. ಥರ ರುದ್ರಾಕ್ಷ ಡಿಸೈನ್ ಅಂತಲೇ ಅನ್ಬೋದು. ಅಷ್ಟು ಹೆಂಗೆ ಅಂದರೆ ನನಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕ್ಲಿಯರ್ ಆಗಿ ವರ್ಕನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಕೊಂಬಿಟ್ರೆ ಮಾತ್ರ ಮಸ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ, ದಪ್ಪ ಇದೆ ಮಣಿಗಳು, ತುಂಬ ಸಣ್ಣ ಸಣ್ಣ ಮಣಿಗಳಲ್ಲ, ದಪ್ಪ ದಪ್ಪ ಮಣಿಗಳು. ಮತ್ತು ಆಲ್ಮೋಸ್ಟ್ ಇದು ಒಂದು 18 ಇಂಚಸ್ ಬರುತ್ತೆ. ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ, ಅದೇ ಪಾಲಿಶಲ್ಲಿ ಎಕ್ಸ್ಟ್ರಾ ಚೈನ್ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಹೊಗಳಿದ್ರೂ ಸಾಲಲ್ಲ. ಇದಕ್ಕೆ ವಾರಂಟಿ ಬಂದು 5 ಇಯರ್ಸ್ ಇರುತ್ತೆ. 900 ರುಪೀಸ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಏಕೆಂದರೆ ತುಂಬ ಕಡಿಮೆ ಸ್ಟಾಕ್ ಇದೆ, ಸ್ಟಾಕ್ ಔಟ್ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಕರಿಮಣಿ ಲಾಂಗ್ ಮಾಂಗಲ್ಯ ಚೈನನ್ನು ತಗೊಂಬಂದಿದ್ದೀನಿ. ಸಖತ್ತಾಗಿದೆ. ಮಾಂಗಲ್ಯನ ನೋಡ್ತಾ ಇರ್ಬೋದು. ಇದು ಪಂಚಲೋಹದ ಸ್ನೇಹಿತರೆ, ಹೆವಿ ಕ್ವಾಲಿಟಿ ಇದು, ಸಖತ್ತಾಗಿದೆ. ನೋಡಿ, ಮಧ್ಯದಲ್ಲಿ ಒಂದು ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಆ ಕಡೆ ಈ ಕಡೆ ಹವಳ ಹಾಕಿದ್ರೆ ಮಧ್ಯದಲ್ಲಿ ಕರಿಮಣಿ ದಪ್ಪ ದಪ್ಪದ ಹಾಕಿ ಆನಂತರ ಡೈಮಂಡ್ ಶೇಪ್ದು ಗೋಲ್ಡ್ ಮಣಿಯನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಅಲ್ಲ ನೋಡಿ. ಅದಕ್ಕೆ ಕರಿಮಣಿದು 3 ಬಾಲ್ಸ್ ಇರುವಂತಹ ಚೈನನ್ನು ಹಾಕಿದರೆ ಅದ್ಭುತವಾದಂಥ ಡಿಸೈನ್ ಸ್ನೇಹಿತರೆ. ಮತ್ತೆ ಲೆಂತ್ ನೋಡೋದಾದ್ರೆ 30 ಇಂಚಸ್ ಬರುತ್ತೆ. ಮತ್ತೆ ಸ್ನೇಹಿತರೆ, ಎಂಡಲ್ಲಿ ಎಲ್ಲ ಕಸ್ಟಮರು ಕೇಳ್ತಿದ್ರಿ ಈ ತರ ಹುಕ್ಕನ್ನು ಹಾಕ್ಸಿ ಅಂತ, ಅದೇ ತರ ಹುಕ್ಕನ್ನೇ ಹಾಕ್ಸಿದೀವಿ. ಸಖತ್ತಾಗಿದೆ ಚೈನ್ ಮಾತ್ರ, ಬೊಂಬಾಟಾಗಿದೆ. ಈ ಮಾಂಗಲ್ಯ ಚೈನ್ ಅಂತೂ ತುಂಬಾನೇ ಫೇಮಸ್ ಮಾಂಗಲ್ಯ ಚೈನ್ ಅನ್ಬೋದು. ಇದನ್ನ ಆಫರ್ ಅಲ್ಲಿ ಕೊಡ್ತಾ ಇದೀವಿ. ಎಷ್ಟಕ್ಕೆ ಅಂದ್ರೆ ಜಸ್ಟ್ 500 ರುಪೀಸ್ಗೆ. 500 ರುಪೀಸ್ಗೆ ವಿತ್ ತಾಲಿ ಕರಿಮಣಿ ಚೈನ್ ಬಂದ್ರೆ ಯಾಕೆ ತಗೋಬಾರ್ದು ಹೇಳಿ. ಇತ್ತೀಚೆಗಂತೂ ಕರಿಮಣಿ ಹಾಕೊಳ್ಳೋದು ಒಂದು ಟ್ರೆಂಡ್ ಆಗ್ಬಿಟ್ಟಿದೆ. ಸಖತ್ತಾಗಿ ಕಾಣಿಸುತ್ತೆ. ವಿತ್ 1 ಇಯರ್ ವಾರಂಟಿ ಕೊಡ್ತಾ ಇದ್ದೀವಿ. ವಾರಂಟಿ ಕ್ಲೈಮ್ ಹೇಗೆ ಅಂತ ತುಂಬ ಜನ ಕೇಳ್ತಾ ಇರ್ತೀರಾ ಸ್ನೇಹಿತರೆ. ಸೋಪ್ ವಾಟರ್ ಬೀಳ್ದೇನೆ ಮತ್ತು ಡ್ಯಾಮೇಜ್ ಆಗದೇನೆ ಕಪ್ಪಾಗಿದ್ದರೆ ನಿಮಗೆ 1 ಇಯರು ವಾರಂಟಿ ಸಿಗುತ್ತೆ. 1 ಇಯರಲ್ಲಿ ಏನಾದರೂ ನಿಮಗೆ ಈ ಥರ ಏನಾದರೂ ಕಪ್ಪಾಗೋದು ಅಥವಾ ಶೇಡ್ ಆಗೋದು ಈ ಥರ ಆದರೆ ಎಕ್ಸ್ಚೇಂಜ್ ಮಾಡಿಕೊಟ್ಬಿಡ್ತೀವಿ. ಅದಕ್ಕೆ ಯಾವುದೇ ಚಾರ್ಜಸ್ ಇರೋದಿಲ್ಲ. ರಿಟರ್ನ್ ನೀವು ಕಳಿಸ್ಬೇಕಾಗತ್ತೆ. ಈ ಕಡೆಯಿಂದ ಮಾತ್ರ ನಾವು ಫ್ರೀ ಆಫ್ ಕಾಸ್ಟ್ ಕಳಿಸ್ಕೊಡ್ತೀವಿ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. 500 ರುಪೀಸ್ಗೆ 30 ಇಂಚಸ್ದು ಮಾಂಗಲ್ಯ ಕರಿಮಣಿ ಚೈನ್ ಸಿಗ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. 3 ಗ್ರಾಮ್ ಗೋಲ್ಡು ಮಸ್ತಾಗಿದೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಲ್ಲಾನು ಕೂಡ ಚಿನ್ನ ಚಿನ್ನ ಥರ ಇದೆ ಸ್ನೇಹಿತರೆ. ಕೆಳಗಡೆ ಒಂದು ಕ್ರಿಸ್ಟಲ್ ಬೀಡ್ಸ್ ಇದೆ, ನೋಡ್ತಾ ಇರ್ಬೋದು. ಸಖತ್ತಾಗಿದೆ ಇಯರಿಂಗ್ಸು, ಮಸ್ತಾಗಿದೆ. ಈ ಥರದ್ದೆಲ್ಲನೂ ಹೊರಗಡೆ ನೀವು ನೋಡ್ತಾ ಇರ್ಬೋದು, ಹೆವಿ ರೇಟ್ಗಳಿದ್ದಾವೆ. ಬಟ್ ನಾವು ಆಫರ್ ರೇಟಲ್ಲಿ ಕೊಡ್ತಾ ಇದೀವಿ ಸ್ನೇಹಿತರೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಎಲ್ಲನೂ ಒಂದೇ ಡಿಸೈನ್ದೇ ತೋರಿಸ್ತಾ ಇರೋದು, ಬಟ್ ಮಸ್ತಾಗಿದೆ ನೋಡಿ. ಡಿಸೈನನ್ನು ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಕೆಳಗಡೆ green and maroon, sorry pink ಸ್ಟೋನ್ಗಳಿದೆ.
ಕ್ರಿಸ್ಟಲ್ ಬೀಡ್ಸು. ನಂತರ ಅದ್ರ ಮೇಲ್ಗಡೆ ಎರಡು ಪಿಂಕ್ ಸ್ಟೋನ್, ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ನೋಡಿ, ಒಂಥರ ಕಡ್ಡಿ ಥರ ಹಾಕಿ ಆ ಕಡೆ ಈ ಕಡೆ ಗ್ರೀನ್ ಸ್ಟೋನನ್ನು ಹಾಕಿ ಅದ್ರ ಮೇಲ್ಗಡೆ ಲಕ್ಷ್ಮಿ ಕೂರಿಸಿ ಅದ್ರ ಮೇಲ್ಗಡೆ ಒಂದು ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಅದ್ಭುತವಾದಂಥ ಇಯರಿಂಗ್ಸ್ ಸ್ನೇಹಿತರೆ. ಎಲ್ಲಾನು ಥ್ರೆಡ್ ಟೈಪ್, ಚಿನ್ನದಲ್ಲಿ ಹೆಂಗೆ ಬರುತ್ತೆ ಅದೇ ಥರ ಥ್ರೆಡ್ ಟೈಪ್ ಇದೆ. ಮತ್ತು ನನ್ನ ಬೆರಳುಗಳೇ ದಪ್ಪ, ಅದರಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಸಣ್ಣದಿದೆ ಅಂತ. ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 300 ರುಪೀಸ್ಗೆ 5 ಇಯರ್ಸ್ ವಾರಂಟಿ ಇರುವಂತಹ ಒಂದು ಇಯರಿಂಗ್ಸ್ನ ಹಾಕ್ತಾ ಇದ್ದೀನಿ. ಇದು ಲಿಮಿಟೆಡ್ ಆಫರು, ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 3 ಗ್ರಾಮ್ ಗೋಲ್ಡು ಒಂದು ನಕ್ಲೆಸ್ ಅಥವಾ ಹಾರನ ತಗೊಂಬಂದಿದ್ದೀನಿ. ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ, ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಪರ್ಲ್ಗಳನ್ನು ನೋಡಿ, ಎರಡು ಒಂದು ಸೈಜ್ದು ಪರ್ಲ್ಗಳನ್ನು ಯೂಸ್ ಮಾಡಿದ್ದಾರೆ. ಗೋಲ್ಡ್ ಪರ್ಲ್ಗಳು ಸ್ನೇಹಿತರೆ, ಇದೆಲ್ಲಾನು ಕ್ರೀಮಿಶ್ ಪರ್ಲ್ ಅಲ್ಲ, ಗೋಲ್ಡ್ ಪರ್ಲು. ಅದಕ್ಕೆ ಕ್ಯಾಪಿಂಗ್ ಹಾಕಿದ್ದಾರೆ. ಮಸ್ತಾಗಿದೆ ಪೆಂಡೆಂಟ್ ನೋಡಿ, ಸುತ್ತಲೂ ಕೂಡ ಹೆವಿ ಸ್ಟೋನು. ನಾನು ಹೇಳ್ತಾ ಇದ್ದೀನಲ್ಲ, ಈ ಥರ ಸ್ಟೋನ್ಗಳನ್ನು ನೀವು ನೋಡೇ ಇರೋದಿಲ್ಲ. ಅಂತಹ ಸ್ಟೋನು, ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳು ಅಂತ ಹೇಳ್ಬೋದು. ಎಲ್ಲ ಸ್ಟೋನು ಯೂಸ್ ಮಾಡಿದ್ದಾರೆ. ಮೆರೂನ್ ಯೂಸ್ ಮಾಡಿದ್ದಾರೆ, ವೈಟ್ಸ್ ಯೂಸ್ ಮಾಡಿದ್ದಾರೆ, ಗ್ರೀನ್ ಯೂಸ್ ಮಾಡಿದ್ದಾರೆ. ಮತ್ತು ಲಕ್ಷ್ಮಿ ಒಂದು ಪೆಂಡೆಂಟ್ನ ನೋಡ್ತಾ ಇದ್ದೀರಲ್ಲ, ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಕ್ವಾಲಿಟಿ ಹೆಂಗೆ ಅಂತ. ಹೆವಿ ಕ್ವಾಲಿಟಿ ಒಂದು ಕಾರ್ವಿಂಗ್ ವರ್ಕ್ ಅಂತ ಹೇಳ್ಬೋದು. ವರ್ಕ್ಮೆನ್ಶಿಪ್ ಬೊಂಬಾಟಾಗಿದೆ. ಅದಕ್ಕೆ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಆಫರಲ್ಲಿ ಕೊಡ್ತಾ ಇದ್ದೀವಿ ಸೆಟ್ನ. ನೀವು ಅನ್ಬಿಲೀವೇಬಲ್ ಆಫರ್ ಅಂತ ಹೇಳ್ಬೋದು. ಮತ್ತು ಮೋಪ್ಗಳನ್ನು ನೋಡಿ, 8 ಮೋಪ್ಗಳನ್ನು ಯೂಸ್ ಮಾಡಿದ್ದಾರೆ. ಲೆಂತ್ ಆಲ್ಮೋಸ್ಟ್ 30 ಇಂಚ್ ಲೆಂತ್ ಬರುತ್ತೆ ಅಂತ ಹೇಳ್ಬೋದು. ಮೋಪ್ಗಳಿಗೂ ಕೂಡ ಸ್ಟೋನ್ಗಳನ್ನು ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಪರ್ಲ್ಗಳು ನಾನು ಹೇಳಿದ್ನಲ್ಲ, ಗೋಲ್ಡನ್ ಪಾಲಿಶ್ ಪರ್ಲ್ಗಳು, ಕ್ರೀಮ್ ಪಾಲಿಶ್ ಅಲ್ಲ, gold polish, heavy quality, original pearl ಥರ ಕಾಣಿಸುತ್ತೆ. ಹೆವಿ ಇದೆ ಸೆಟ್ಟು ಸ್ನೇಹಿತರೆ. ಇದನ್ನು ಆಫರ್ ರೇಟಲ್ಲಿ ಜಸ್ಟ್ 2000ಗೆ ಕೊಡ್ತಾ ಇದ್ದೀವಿ. ಈ ಆಫರ್ ನಿಮಗೆ ಎಲ್ಲೂ ಸಿಗೋದಿಲ್ಲ, ನೀವು ಎಲ್ಲೂ ನೋಡೋದಕ್ಕೂ ಸಾಧ್ಯ ಇಲ್ಲ. ಬೊಂಬಾಟಾಗಿದೆ. ಮತ್ತು ಬ್ಯಾಕ್ಗೆ ದೊಡ್ಡ ಚೈನನ್ನು ಕೂಡ ಕೊಡ್ತಾ ಇದ್ದೀವಿ. ಇದಕ್ಕೆ ವಾರಂಟಿ 5 ಇಯರ್ಸ್ ಇದೆ ಸ್ನೇಹಿತರೆ. 1 ವರ್ಷ 2 ವರ್ಷ ಅಲ್ಲ, 5 ವರ್ಷ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಪಿಂಜರ ಒಂದು ಜುಮ್ಕಾನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಎಷ್ಟು ಅದ್ಭುತವಾಗಿದೆ ಅಂದರೆ ಪ್ಯೂರ್ ಗೋಲ್ಡ್ಗೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸೋದಿಲ್ಲ ಸ್ನೇಹಿತರೆ. ಅದ್ಭುತವಾದಂತಹ ಜುಮ್ಕಾ, ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಕೆಳಗಡೆ ನೋಡ್ತಾ ಇರ್ಬೋದು ಪರ್ಲು, ಹೆವಿ ಅಂದರೆ ಹೆವಿ ಕ್ವಾಲಿಟಿ ಸ್ನೇಹಿತರೆ. ಮತ್ತೆ ಈ ತರಹ ಒಂದು ಜುಮ್ಕಗಳನ್ನು ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಆ ಸ್ಟೋನನ್ನು ನೋಡಿದ್ರೆ ಈ ಸ್ಟೋನಲ್ಲೇ ನಿಮಗೆ ಕ್ವಾಲಿಟಿ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಮತ್ತು ಕಲರ್ ನೋಡಿ ಸ್ನೇಹಿತರೆ, ಅದ್ಭುತವಾಗಿದೆ, ಬೊಂಬಾಟಾಗಿದೆ ಸ್ನೇಹಿತರೆ. ನೋಡಿ, ಬ್ಯಾಕ್ ಸೈಡ್ ತಿರುಪ ಟೈಪ್ ಮಾಡಿಸಿದ್ದೀವಿ. ಈ ತರಹ ಜುಮ್ಕಗಳು ಸಿಗೋದೇ ಡೌಟು.
ಇದೆಲ್ಲ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್ ಸ್ನೇಹಿತರೆ. 2 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 300 ರುಪೀಸ್ಗೆ ಜುಮ್ಕಗಳನ್ನು ಕೊಡ್ತಾ ಇದ್ದೀವಿ. ಬೊಂಬಾಟ ಇದೆ. ಪಿಂಜ್ರಾ ಜುಮ್ಕ ಅಂತಲೇ ಕರೀತಾರೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಲಿಮಿಟೆಡ್ ಸ್ಟಾಕ್. ಸ್ಟಾಕ್ ಔಟ್ ಆದರೆ ಮತ್ತೆ ಸಿಗೋದಿಲ್ಲ.